ಸರ್ ನಮಸ್ತೆ. ಇದು ಬೆಂಗಳೂರು ಟು ಮಳವಳ್ಳಿ ಕನಕಪುರ ಮಾರ್ಗ ನ್ಯಾಷನಲ್ ಹೈವೇ. ಈ ನ್ಯಾಷನಲ್ ಹೈವೇಗೆ ಹೊಂದಾಣಿಕೆ ಆದಂಗೆ ನ್ಯಾಷನಲ್ ಹೈವೇಗೆ ಹೊಂದಾಣಿಕೆ ಆದಂಗೆ ಇಪ್ಪತ್ನಾಲ್ಕು ಗುಂಟೆ ಜಾಗ. ಏನು ನೀಲಗಿರಿ ಇರೋದು ಇದು ಅದ್ಬಸ್ತ್ ಕಲ್ಲು ನೀಲಗಿರಿದು. ಒಂದು ಬೋರ್ ಅದ, ರನ್ನಿಂಗ್ ಬೋರು. ಒಂದೇ ಪ್ಲಾಟ್ ಆಗೈತೆ ಜಾಗ. ಡಾಂಬರ್ ರಸ್ತೆಗೆ ಮೇನ್ ರೋಡ್ಗೆ ಒಂದು ತೊಂಬತ್ತರಿಂದ ನೂರು ಅಡಿ ಸಿಗುತ್ತೆ. ಇವಾಗ ಸದ್ಯಕ್ಕೆ ನೀಲಗಿರಿ ಇದೆ ಜಾಗ. ಕಮರ್ಷಿಯಲ್ಗೆ ಆಗುವಂಥ ಜಾಗ, ಕಮರ್ಷಿಯಲ್ ಜಾಗ. ಇಪ್ಪತ್ನಾಲ್ಕು ಗುಂಟೆ ಒಂದೇ ಪ್ಲಾಟ್ ಆಗೈತೆ. ನ್ಯಾಷನಲ್ ಹೈವೇಗೆ ಅಟ್ಯಾಚ್ ಇರುವಂಥ ಪ್ರಾಪರ್ಟಿ ಇದು. ಒಂದು ರನ್ನಿಂಗ್ ಬೋರ್ ಇದೆ. ಈ ಪ್ರಾಪರ್ಟಿಗೆ ಬೆಂಗಳೂರಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಕನಕಪುರದಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಕಮರ್ಷಿಯಲ್ಗೆ ಆಗುವಂಥ ಪ್ರಾಪರ್ಟಿ ಇದು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ನಮಸ್ತೆ.